ಕನ್ನಡ ಒಗಟುಗಳು ಮತ್ತು ಉತ್ತರ.
ವಿಡಿಯೋವನ್ನು ನೋಡುವ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ.
ಒಗಟುಗಳನ್ನು ಬಿಡಿಸೋಣ. ಮೊದಲನೆಯ ಒಗಟು: ಬಿಳಿ ಸರದಾರನಿಗೆ ಕಪ್ಪು ಟೋಪಿ. ಬಿಳಿ ಸರದಾರನಿಗೆ ಕಪ್ಪು ಟೋಪಿ. ಬೆಂಕಿ ಕಡ್ಡಿ. ಎರಡನೆಯ ಒಗಟು: ಎರಡು ಬಾವಿಗಳ ನಡುವೆ ಒಂದು ಸೇತುವೆ. ಎರಡು ಬಾವಿಗಳ ನಡುವೆ ಒಂದು ಸೇತುವೆ. ಮೂಗು. ಮೂರನೆಯ ಒಗಟು: ತಮ್ಮನಿಗೆ ಮೂರು ಕಣ್ಣು, ಅಮ್ಮನಿಗೆ ಒಂದೇ ಕಣ್ಣು. ತಮ್ಮನಿಗೆ ಮೂರು ಕಣ್ಣು, ಅಮ್ಮನಿಗೆ ಒಂದೇ ಕಣ್ಣು. ತೆಂಗಿನಕಾಯಿ. ನಾಲ್ಕನೆಯ ಒಗಟು: ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ. ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ. ಕಣ್ಣು. ಐದನೆಯ ಒಗಟು: ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು. ನಾನ್ಯಾರು? ನಕ್ಷೆ. ಆರನೆಯ ಒಗಟು: ಅಂಗಣ್ಣ ಮಂಗಣ್ಣ ಅಂಗಿ ಬಿಚ್ಕೊಂಡು ನುಂಗಣ್ಣ. ಅಂಗಣ್ಣ ಮಂಗಣ್ಣ ಅಂಗಿ ಬಿಚ್ಚಿಕೊಂಡು ನುಂಗಣ್ಣ. ಬಾಳೆಹಣ್ಣು. ಏಳನೆಯ ಒಗಟು: ಬಾ ಎಂದರೆ ಬರಲ್ಲ, ಹೋಗು ಅಂದರೆ ಹೋಗಲ್ಲ. ಬಾ ಎಂದರೆ ಬರಲ್ಲ, ಹೋಗು ಅಂದರೆ ಹೋಗಲ್ಲ. ಮಳೆ. ಎಂಟನೆಯ ಒಗಟು: ಹಾರಾಡುತ್ತಿದೆ ಗಾಳಿಪಟವಲ್ಲ, ಬಣ್ಣ ಮೂರಿರುವುದು ಕಾಮನ ಬಿಲ್ಲಲ್ಲ.
ರಾಷ್ಟ್ರಧ್ವಜ. ಒಂಬತ್ತನೆಯ ಒಗಟು: ಕಪ್ಪು ಕಂಬಳಿ ನೆಂಟ, ಎಲ್ಲವನ್ನೂ ನಾಶ ಮಾಡೋಕೆ ಹೊರಟ. ಇಲಿ. ಹತ್ತನೆಯ ಒಗಟು: ಒಂಟಿ ಕಾಲಿನ ಕುಂಟ, ನಾನ್ಯಾರು? ಒಂಟಿ ಕಾಲಿನ ಕುಂಟ, ನಾನ್ಯಾರು? ಬುಗುರಿ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ.